Hi hello friends, welcome back to my channel. ನಾನು ನಿಮ್ಮ Ashwini shreenath. ನಾನು ಇವತ್ತು ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣದ ಬಗ್ಗೆ ಮಾತಾಡೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈಗಾಗಲೇ 90% ಜನರಿಗೆ 17ನೇ ಕಂತಿನ ಹಣ ಬಂದಿದೆ. ಇನ್ನೊಂದು 10% ಜನರಿಗೆ ಇವತ್ತು ಅಥವಾ ನಾಳೆಯ ಒಳಗೆ ಜಮಾ ಮಾಡ್ತೇವೆ. 18ನೇ ಕಂತಿನ ಹಣವನ್ನು ಸಹ ಈ ತಿಂಗಳು ಅಂದರೆ ಮಾರ್ಚ್ ತಿಂಗಳು ಒಳಗೆ ನಾವು ಎಲ್ಲರ ಅಕೌಂಟ್ಗೆ ಜಮಾವನ್ನು ಮಾಡ್ತೇವೆ. ಎಲ್ಲರಿಗೂ ಪ್ರತಿ ಕಂತಿನ ಹಣ ಬಂದು ತಲುಪತ್ತೆ, ಆದರೆ ಸ್ವಲ್ಪ ಕಾಯಬೇಕು ಅಷ್ಟೇ ಅಂತ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಹಾಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಸಹ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಅದೇನಪ್ಪ ಅಂತಂದರೆ, ಒಬ್ಬ ವ್ಯಕ್ತಿಗೆ 5 ಕೆಜಿ ಅಕ್ಕಿ ಕೊಟ್ಟು 5 ಕೆಜಿಯ ಅಕ್ಕಿಯ ಹಣವನ್ನು ಕೊಡ್ತಿದ್ರು. ಅದನ್ನು ಈ ತಿಂಗಳು ಅಂದರೆ ಮಾರ್ಚ್ ತಿಂಗಳಲ್ಲಿ ನಿಲ್ಲಿಸಿದ್ದಾರೆ. ಹಣದ ಬದಲು ಅಕ್ಕಿಯನ್ನೇ ಕೊಡಲು ರಾಜ್ಯ ಸರ್ಕಾರ ತೀರ್ಮಾನಿಸಿದೆ. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಇನ್ನು ಮುಂದೆ 10 ಕೆಜಿ ಅಕ್ಕಿ ಸಿಗಲಿದೆ. ಇಷ್ಟು ದಿನ ಅನ್ನಭಾಗ್ಯದ ಹಣ ಯಾರಿಗೆಲ್ಲ ಬಂದಿಲ್ಲ, ನನಗೆ 2 ತಿಂಗಳಿಂದ ಬಂದಿಲ್ಲ, ನನಗೆ 3 ತಿಂಗಳಿಂದ ಬಂದಿಲ್ಲ ಅಂತ ಅನ್ನೋರು, ಸರ್ಕಾರ ಎಲ್ಲ ಕಂತಿನ ಹಣವನ್ನು ಸಹ ಹಾಕ್ತಾ ಇದೆ. ಈ ಹಿಂದೆ 3-4 ದಿನಗಳಿಂದ ಅನ್ನಭಾಗ್ಯದ ಹಣ ನಿಮ್ಮ ನಿಮ್ಮ ಅಕೌಂಟ್ಗೆ ಜಮೆ ಆಗ್ತಾ ಇದೆ. ನಿಮ್ಮ ಖಾತೆಯನ್ನೊಮ್ಮೆ ಚೆಕ್ ಮಾಡ್ಕೊಳ್ಳಿ. ಬಂದಿಲ್ಲ ಅನ್ನೋರಿಗೆ ಬಾಕಿ ಇರುವಂತಹ ಎಲ್ಲ ಮೊತ್ತವನ್ನು 100% ಹಾಕ್ತಾರೆ. ಇನ್ನು ಮುಂದೆ ಹಣದ ಬದಲು ಅಕ್ಕಿಯನ್ನೇ ಕೊಡ್ತಾರೆ. ನೀವು ಯಾರು ಇನ್ನು ಮುಂದೆ ಅಂದರೆ ಮಾರ್ಚ್ ತಿಂಗಳಿಂದ ನಮಗೆ ಅನ್ನಭಾಗ್ಯದ ಹಣ ಬಂದಿಲ್ಲ ಅಂಥೇಳಿ ಖಾತೆಯಲ್ಲಿ ಚೆಕ್ ಮಾಡೋ ಥರ ಇರಲಿಲ್ಲ, ಯಾಕೆ ನಮಗೆ ಬಂದಿಲ್ಲ ಅಂಥೇಳಿ ಯೋಚನೆ ಮಾಡೋ ಹಾಗೆ ಇಲ್ಲ. ನೀವು ಈ ಮಾರ್ಚ್ ತಿಂಗಳಲ್ಲಿ ಅಕ್ಕಿಯನ್ನು ತಗೊಂಡ್ರೆ ಆಗ ನಿಮಗೆ ಸ್ಪಷ್ಟೀಕರಣ ಸಿಗತ್ತೆ. ಹಾಗೆ ರಾಜ್ಯ ಸರ್ಕಾರ ಪಿಂಚಣಿಯನ್ನು ಪಡಿತಾ ಇರುವಂತಹವರಿಗೆ ಸಹ ಒಂದು ಗುಡ್ ನ್ಯೂಸ್ನ ಕೊಟ್ಟಿದೆ. ಪಿಂಚಣಿ ಅಂತಂದರೆ ವಿಧವಾ ವೇತನ, ವೃದ್ಧಾಪ್ಯ ವೇತನ, ವಿಕಲಚೇತನರಿಗೆ ಸಹಾಯಧನ, ಯಾವುದೇ ರೀತಿಯ ಪಿಂಚಣಿ ಆಗಿರ್ಬೋದು. ಇದನ್ನು ಇಷ್ಟು ದಿನ ಕೆಲವರು 600 ರೂಪಾಯಿ, 900 ರೂಪಾಯಿ, 1000 ರೂಪಾಯಿ, 1100 ರೂಪಾಯಿ ಈ ರೀತಿಯ ಹಣವನ್ನು ಪಡಿತಾ ಇದ್ದರು. ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಪಿಂಚಣಿ ಹಣವನ್ನು ಹೆಚ್ಚು ಮಾಡ್ತೀವಿ ಅಂತ ಹೇಳಿ ರಾಜ್ಯ ಸರ್ಕಾರ ತಿಳಿಸಿದೆ. ಎಷ್ಟು ಹೆಚ್ಚು ಮಾಡ್ತೀವಿ ಅನ್ನುವಂತಹ ಅಮೌಂಟನ್ನು ಹೇಳಲಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಒಂದೇ ರೀತಿಯ ಪಿಂಚಣಿ ಹಣವನ್ನು ಬರುವ ರೀತಿಯಲ್ಲಿ ನಾವೊಂದು ಪಿಂಚಣಿ ಹಣವನ್ನು ಹೆಚ್ಚಿಗೆ ಮಾಡ್ತೀವಿ ಅನ್ನುವಂಥ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಇದಾಗಿತ್ತು ಇವತ್ತಿನ ಗೃಹಲಕ್ಷ್ಮಿ ಯೋಜನೆ ಮತ್ತು ಪಿಂಚಣಿ ಹಣದ ಯೋಜನೆಯ ಬಗ್ಗೆ ನನಗೆ ತಿಳಿದಿರುವಂತಹ ಮಾಹಿತಿ. ಸೊ ಯಾರಿಗೆಲ್ಲ 17ನೇ ಕಂತಿನ ಹಣ ಬಂದಿದೆ ಕಮೆಂಟ್ ಮೂಲಕ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಇನ್ನು ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಸಪೋರ್ಟ್ ಮಾಡಿ. Thank you so much.